Hi friends, welcome back to my channel. ಇವತ್ತೊಂದು ಒಳ್ಳೆಯ ಸೂಪು. ಇದು ಒಂಥರ ಹೇಗೆ ಹೇಳಬೇಕು ಅಂದರೆ, ಇದರ ಉಪಯೋಗ ತಿಳಿದ್ರೆ ರಿಯಲಿ ಫ್ರೆಂಡ್ಸ್ ನೀವು ದಿನ ಮಾಡಿ ತಿಂತೀರಾ. ಇದು ಒಂದು ಎರಡು ಉಪಯೋಗ ಅಲ್ಲ, ಹಲವಾರು ನೂರಾರು ರೋಗಗಳಿಗೆ ಒಂಥರ ರಾಮಬಾಣ ಅಂತ ಹೇಳ್ಬೋದು. ಹೌದು, ಇದು ನುಗ್ಗೆಕಾಯಿ ಸೂಪು. ನುಗ್ಗೆಕಾಯಿ ಬಗ್ಗೆ ಹೇಳ್ತಾ ಇದ್ದರೆ ಪೂರ್ತಿ ದಿನ ಹೋಗುತ್ತೆ. ಹಾಗಾಗಿ ಈ ನುಗ್ಗೆಕಾಯಿ ಎಲ್ಲರಿಗೂ ಇದು ತುಂಬಾ ಉಪಯೋಗ. ಹಾಗಾಗಿ ನುಗ್ಗೆಕಾಯಿ ಸಾರು, ಪಲ್ಯ ಅದು ಇದು ಎಲ್ಲ ಮಾಡ್ತಾ ಇರ್ತೀರ. ಇವತ್ತು ನುಗ್ಗೆಕಾಯಿಯಿಂದ ಈ ಸೂಪನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಈ ಸೂಪ್ನ ನೀವು ಒಮ್ಮೆ ಕುಡಿದ್ರೆ ನಿಮಗೆ ಒಂದು ದಿನ ಇದೇ ರೀತಿ ಬೇಕು ಅಂತ ನೀವು ಕೇಳಿ ಮಾಡಿಸ್ಕೊಂಡು ನೀವು ಕುಡಿಯೋದಂತೂ ಗ್ಯಾರಂಟಿ. ಇಲ್ಲಿ ನೋಡಿ, ನಾನು 4 ನುಗ್ಗೆಕಾಯಿನ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೆ. ಅದನ್ನು ಮತ್ತೆ ಒಂದು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು 3 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇಲ್ಲಿ ನಾನು ಇದನ್ನು ಅಂದರೆ ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ಮೊದಲು ನುಗ್ಗೆಕಾಯಿನ ಸ್ವಲ್ಪ ಒಂದು 90% ಇದನ್ನು ಕುಕ್ ಮಾಡಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಬೇಯಿಸಲಿಕ್ಕೆ ಇಡ್ತೀನಿ. ಯಾಕಂದರೆ ನಾವು ಸೂಪ್ ಮಾಡ್ತಾ ಇದ್ದೀವಲ್ವ, ಸೊ ಆ ನುಗ್ಗೆಕಾಯಿ ರಸ ಎಲ್ಲ ಅದು ಬಿಟ್ಕೋಬೇಕು. ಹಾಗಾಗಿ ಆದಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು 90% ಅಷ್ಟು ಚೆನ್ನಾಗಿ ಕುಕ್ ಆಗಬೇಕು. ಎಷ್ಟು ಬೇಯುತ್ತಲ್ವ ಅಷ್ಟು ಚೆನ್ನಾಗಿ ಅದು ರಸ ಬಿಟ್ಕೊಳ್ಳುತ್ತೆ. ಈಗ ಇದು ಚೆನ್ನಾಗಿ ಬೆಂದಿದೆ. ಇದನ್ನು ಸೈಡಲ್ಲಿ ಇಟ್ಕೊಂಡು ಈಗ ಇದಕ್ಕೆ ನಾನು ಸೂಪನ್ನು ಮಾಡಲಿಕ್ಕೆ ಏನೇನು ಹಾಕ್ತಾಯಿದ್ದೀನಿ. ಈ ಸೂಪು ಹೇಗಿದೆ ಅಂದರೆ ಒಂಥರ ತುಂಬ ಆರೋಗ್ಯಕರವಾದ ಒಂದು ಸೂಪ್ ಇದು. ಗಂಟಲ ಕೆರೆತ, ಶೀತ, ಕೆಮ್ಮು, ನೆಗಡಿ ಎಲ್ಲ ದೂರ ಆಗುತ್ತೆ. ಕ್ಯಾಲ್ಶಿಯಂ ಕಡಿಮೆ ಇದ್ದರೂ ಕೂಡ ರಿಚ್ ಕ್ಯಾಲ್ಶಿಯಮನ್ನು ಹೊಂದಿರುವಂಥದ್ದು. ಹಾಗೆ ಮತ್ತು ಸಂಧಿವಾತ ಕೂಡ ದೂರ ಆಗುತ್ತೆ. ಶುಗರ್, BP ಇದ್ದವ್ರಿಗೂ ಇದು ಪರ್ಫೆಕ್ಟ್ 100% ಇದು ಒಳ್ಳೆ ಆಹಾರ. ನುಗ್ಗೆಕಾಯಿ ಅಂದರೆ ಇದು ತುಂಬಾ ರಕ್ತಹೀನತೆ ಇರುತ್ತಲ್ಲ, ಅವರು ಕೂಡ ಇದು ತುಂಬಾ ಒಳ್ಳೆಯದು. ಹೇಳಿದ್ನಲ್ಲ, ಇದ್ರ ಬಗ್ಗೆ ಹೇಳ್ತಾ ಇದ್ದರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ನಾನು ವಿಡಿಯೋ ಏನು ಟೈಟಲ್ ಹಾಕಿರ್ತೀನಲ್ಲ, ಅದ್ರ ಕೆಳಗಡೆ ಎಲ್ಲ ಇದ್ರ ಉಪಯೋಗ ಬರ್ತಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು 2 ಇಂಚಷ್ಟು ಶುಂಠಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ಇದರಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಅರ್ಧ ಟೀ ಸ್ಪೂನಷ್ಟು ಹಸಿ ಮೆಣಸಿನ್ಕಾಯಿನ ನಾನು ಸ್ವಲ್ಪ ಹುರಿದ್ಬಿಟ್ಟು ಪೇಸ್ಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಈಗ ಬೇಯಿಸಿರುವಂತಹ ಈ ನುಗ್ಗೆಕಾಯಿ ಇದೆ ಅಲ್ವಾ, ಅದು ನೀರಿನ ಸಮೇತ ಅದರ ಸೂಪ್ ಸಮೇತ ಇದರಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಚೆನ್ನಾಗಿ ಇನ್ನೂ ಸ್ವಲ್ಪ ಅದನ್ನು ಬೇಯಿಸ್ಕೋಬೇಕು. ಇನ್ನೂ ಸ್ವಲ್ಪ 1 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರಿನ ಪ್ರಮಾಣ ಹೆಚ್ಚು ಕಡಿಮೆ ಜಾಸ್ತಿ ಮಾಡ್ಕೋಬಹುದು, ಯಾಕಂದರೆ ನಾವು ಸೂಪ್ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ಇಷ್ಟೇ ನೀರು ಅಂತ ಏನಿರಲ್ಲ, ನೋಡಿಕೊಂಡು ನೀವು ನೀರು ಹಾಕ್ಕೋಬೋದು. ಈಗ ಇದನ್ನು ಮುಚ್ಚಿಟ್ಬಿಡೋಣ. ಇದು ಫಸ್ಟು ನಾವು 90% ಅಷ್ಟೇ ಅದನ್ನು ಬೇಯಿಸಿದ್ದೆ, ಯಾಕಂದರೆ ಈಗ ಮತ್ತೆ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಒಂದು ಬಟ್ಲಲ್ಲಿ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಕಾರ್ನ್ ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ತೀನಿ ನೋಡಿ. ಈ ರೀತಿ ಮಾಡಿಕೊಂಡು ಈಗ ಏನಿದೆ ನೋಡಿ, ಕುದೀತಾ ಇದೆ ಅಲ್ವಾ, ಚೆನ್ನಾಗಿ ಕುದೀತಾ ಇದೆ. ಸೊ ಅದರಲ್ಲಿ ಏನು ಮಾಡಬೇಕಂದ್ರೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಅಥವಾ ಟೇಬಲ್ ಸ್ಪೂನಷ್ಟು ನೀವು ವಿನಿಗರನ್ನು ಹಾಕ್ಕೊಳ್ಳಿ. ವಿನಿಗರ್ ಬೇಡ ಅಂದರೆ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ಹಾಗೆ 1 ಟೀ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. 1 ಅಥವಾ 2 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಅಥವಾ ವಿನಿಗರ್ ಸೋಯಾ ಸಾಸ್ ಇಲ್ಲಾಂದರೂ ಕೂಡ ನಡೆಯುತ್ತೆ. ಸೊ ಈಗ ಏನು ನಾನು ಮಿಕ್ಸ್ ಮಾಡಿ ಇಟ್ಟಿದ್ನಲ್ವ ಕಾರ್ನ್ಫ್ಲೋರು, ಸೊ ಅದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಒಂದೆರಡು ನಿಮಿಷ ಚೆನ್ನಾಗಿ ಅದು ಕುದಿಲಿಕ್ಕೆ ಬಿಡಬೇಕಾಗತ್ತೆ. ನಂತರ ಈ ಸೂಪು ಪರ್ಫೆಕ್ಟಾಗಿ ಇದು ಆಗುತ್ತೆ. ಸೊ ಈಗ ಇನ್ನೂ ಇದು ರುಚಿ ಜಾಸ್ತಿ ಮಾಡಲು, ಇನ್ನೂ ಆರೋಗ್ಯಕರವಾಗಿರಲಿ, ಎಲ್ಲರೂ ಇಷ್ಟಪಟ್ಟು ತಿನ್ನಲಿ ಅಂತ ಹೇಳಲಿಕ್ಕೆ ನಾನು ಇಲ್ಲಿ 4ರಿಂದ 5 ಟೀ ಸ್ಪೂನಷ್ಟು ಓಟ್ಸನ್ನು ಹಾಕಿದ್ದೀನಿ. ಓಟ್ಸ್ ಹಾಕೋದ್ರಿಂದ ಏನಾಗುತ್ತೆ, ತಿನ್ನುವಾಗ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಸೂಪ್ ಕುಡಿತಾ ಕುಡಿತಾ ಆ ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಈ ಪೆಪ್ಪರ್ ಕಾಳು ಮೆಣಸನ್ನು ಸ್ವಲ್ಪ ಚೆನ್ನಾಗಿ ಜಜ್ಜಿಬಿಟ್ಟು ತರಿ ತರಿಯಾಗಿ ಇರಬೇಕು, ಅದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಕಾಳು ಮೆಣಸು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ನೋಡಿ, ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ರುಚಿ ಮಾತ್ರ ಸೂಪರ್ ಫ್ರೆಂಡ್ಸ್. ಎಲ್ಲ ಚಿಕ್ಕ ಮಕ್ಕಳಿಗೆ ಕೂಡ, ಈ ಬೆಳೆಯೋ ಮಕ್ಕಳಿಗೆ ಕೂಡ ತುಂಬಾ ಕ್ಯಾಲ್ಶಿಯಂನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅವ್ರಿಗೆ ಕೂಡ ಕೊಡಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕದೇ ಇದ್ರೂ ಕೂಡ ನೀವು ನಡೆಯುತ್ತೆ ಅಂತ ನಾನು ಹೇಳಿದೆ ಮಕ್ಕಳಿಗೆ ಕೊಡೋದಾದರೆ. ಕಾಳು ಮೆಣಸು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದನ್ನು ನೀವು ಹಾಕೋಬೋದು. ಸೊ ನೋಡಿ, ಈ ಸೂಪ್ ಅಂದರೆ ನುಗ್ಗೆಕಾಯಿ ಸೂಪ್ ರೆಡಿ ಆಯಿತು. ಈಗ ನೋಡಿ, ಕರೆಕ್ಟಾಗಿ ಇದು ನುಗ್ಗೆಕಾಯಿ ಬೆಂದಿದೆ. ತುಂಬ ಬಿಸಿ ಇತ್ತು, ಮುಟ್ಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಸೊ ಪರ್ಫೆಕ್ಟಾಗಿ ಇದು ಬೆಂದಿದೆ. ಈಗ ಈ ಸೂಪ್ ಕುಡಿಲಿಕ್ಕೆ ಮತ್ತು ನುಗ್ಗೆಕಾಯಿ ಅದ್ರ ಮಧ್ಯೆ ಮಧ್ಯೆ ತಿನ್ನಲಿಕ್ಕೆ ರೆಡಿ ಇದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ತುಂಬ ಆರೋಗ್ಯಕರವಾದ ಈ ಸೂಪ್ ರೆಡಿ ಆಯಿತು. ನಂಬರ್ 1 ಆರೋಗ್ಯಕರವಾದ ಸೂಪ್ ಅಂತ ಕೂಡ ಹೇಳೋದೇನು ತಪ್ಪಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಇದು ಅಷ್ಟೊಂದು ಆರೋಗ್ಯಕರವಾದ ಸೂಪು. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗಾರ್ನಿಷಿಗೆ ಮೇಲೆ ಪುದೀನ ಈ ಥರ ಕೊಟ್ಟು ನೀವು ಕೊಡಿ. ರಿಯಲಿ ಫ್ರೆಂಡ್ಸ್, ಅದ್ಭುತವಾದ ರುಚಿ, ಹಾಗೆ 100% ಹೆಲ್ದಿ ಅಂತ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you for watching. Bye, take care.